ಬೇಡ.
ಏನೋ ತಮ್ಮ ಇಟ್ ಸಣ್ಣ ವಯಸ್ಸಿನಲ್ಲಿ ಇಟ್ ಸಣ್ಣ ವಯಸ್ಸಿನಲ್ಲ.
ಆ ಯಾರು ಗೊತ್ತಾಗ್ಲಿ ಹೇಳು.
ಏ ಅಣ್ಣ ಪೊಲೀಸು ಅವಾಗ ತಡ ಹಾಕ್ತಾರೆ ಯಾರು ನಂಗೆ ಹೆದರ್ಸೋಕೆ. ಅವ ಮಾತು ಬರ್ಲಲ್ಲ, ಈಗ ಬೆತ್ತ ಬೇಡ.
ಈ ಬ್ಯಾ ಈ ಈ ಅಲ್ಲ ಬೆತ್ತದಲ್ಲಿ ಕಿಟ್ ನೀನು ಮುರ್ಕ ಬಿಡುವೆ.
ಹಾ ಏನು ಮೂರ್ಖ ಬಿಡೋದುವ ಇದು ಬೆತ್ತದ ಮುರದಲ್ಲ.
ಸೌತೆಕಾಯಿ ಸೌತೆಕಾಯಿ ಮುರ್ಕ್ ಬಿಡುವೆ. ನಿನ್ನ ಬೆತ್ತ ನೋಡು, ನಿನ್ ಕೈ ನೋಡು, ಸೇಮ್ ಇತ್ತು, ಅಟ್ಟೆ ಸೈಜ್ ಇತ್ತು.
ಹಾ ನನ್ ತಾಯಿಗೆ ನೀನು ಸೊಂಟಿಗೆ ಬರ್ಲಿಲ್ಲ.
ಸೊಂಟಕ್ಕೆ ಬರ್ತಿದ್ರೆ
ಹಾರ್ಬೇಡ.
ಸೊಂಟಿಗೆ ಬರ್ದಾದ್ರೆ
ಏನು
ಇವ್ಯಾರಿವ ಲುಂಗಿ?
ಹಾಲ್ ಕೊಡಿತಿರು.
ಆರು ಆರು ಹೊಡಿತಿರೋ
ಏನೋ ನಿನ್ ಲುಂಗಿ ಏನೋ
ಏ ರಶ್ ಎತ್ ಬಿಡ, ಮುಂದಿದಾರ್ ನೋಡ್ತಾರು.
ರಾಶಿ.
ನೋಡಿದ್ರೆ
ನಿಂಗೊಂದ್ ಮಾತ್ ಬರೆದಿಲ್ಲ ಹೇಳಿ, ನಮ್ಗೆಲ್ಲ ಇತ್ತಲ್ ಮಾಡ್ಯಾ.
ಹಾ ಪೊಲೀಸ ನೀನು?
ಏನ ಪೊಲೀಸಿಗೆ
ಯಾವ ಪೊಲೀಸ ಗುರ್ಕ ಗುರ್ಕ ಬಂತ ನಂಗೆ ಹೇಳ್ತೀಯ?
ಯಾವ ಪೊಲೀಸ್ ಇವ?
ಯಾವ ಗುರ್ತನ?
ಪೀಪರ್ ಹೂವು ನೋಡುವ,
ನಡ್
ಆ ಈ ಕುರ್ಕೆ ವಾಲಿಟ್ಟೆ
ಪೀಪರ್ ಇಲ್ಲ ನಿನ್ ಕೂಡ ಗುರುಕಂತಿ ಒಳಗೆ ಇಟ್ಕೊಂಡು ಕೊಟ್ಟು ನಿಂಗೆ.
ನೇಲಿಗೆ ತಿರ್ಗದಿಲ್ಲ, ನಡ್ತೆ ಬಿದ್ಯಾ ಪೊಲೀಸು.
ಹಾ ಗಡ್ಡ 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 ನಡೀತೀಯ.
ನಿನ್ ಪಾಡ್ ನಾಲಿಗೆ ತಿರ್ತೀಯಲ್ಲ.
ಆ ನೀ ರಶ್ ಹೊಡಿತ ಬಿಡ್ಬಿಡ. ಏ ಯಾರು ಅದಲ್ಲ, ಇವ ಯಾವ ಪೊಲೀಸ್ ಮಾರ್ರೆ, ನಮ್ಮ ಮಾಡ್ತೀವಿ ಬಿದ್ಯಾ ಬಂದ್ಕಣೆ.
ಈಗ ಅವ ಊರಾಕ ಹಾಕ ಬಂದೆ ತೋಡೆ ನೋಡ, ಈಗ ಸ್ವಲ್ಪ ಪವರ್ ಬಂದಿದ್ದ ಅವನಿಗೆ. ಅವ್ನು ಸ್ವಲ್ಪ ಹಾಕ ಬಂದಿಲ್ಲ ಈಗ ಊರಾಕು.
ಆ
ಲಾಟಲ್ಲಿ ಎತ್ತು ನಿಂಗೆ,
ಏನು ಸ್ಟೇಷನ್ ಅಣ್ಣ, ಸ್ಟೇಷನ್ ಎಲ್ಲಿತ್ತು?
ಲಾಟಲ್ಲಿ ಬೋಟಿ ಎತ್ತು ಬಿಡುವ ನಿಂದು. ಹಾ ಸ್ಟೇಷನ್ ಇಲ್ಲಿ ಬರ ಕಾಣಿಸ್ತದೆ ನಿಂಗೆ ಅಂಕೋಲ ಸರ್ಕಲ್ದಲ್ಲಿತ್ತು.
ಸ್ಟೇಷನ್ ಎಲ್ಲಿತ್ತಾಳ ಗೊತ್ತಿತ್ತಾ?
ಅಂಕೋಲ್ದ ಸರ್ಕಲ್ದಿಲ್ಲ, ಸೈಡಿಗೆ ಇತ್ತದು.
ಹಾ ಎರಡು ಮಂದಿ ಬರ್ರಿ ನೀವು, ದೊಡ್ಡ ಮಾತು ನೋಡ್ರೆ ಹಾಕ್ಬಿಡುವೆ.
ಏ
ತಡ್ಕ ತಡ್ಕ ತಡ್ಕ, ನಾವೇನ್ ಮಾಡಿರ ಕಂಡಾಕ್ತೀನಿ ನಾ.
ಮಾತಾಡ್ಕ ಏನ್ ಮಾಡ್ಯಾರ ನಾವು?
ಏನ್ ಮಾಡಿರ?
ಹಾ ಸಾಕ್ಷಿ
ಸಾಕ್ಷಿ ಏನಿತ್ತ? ಹಾ
ಆ
ಹುಡುಗಿರ್ ಕೂಡ ಅಲ್ಲೇ ಮಳ್ ಮಾಡ್ಕೊಂಡು ಹಿಂಡಿ ಹೋಗ್ತೀರಿ ನೀವು.
ಹುಡುಗಿರ ಕಡೆ
ಏನ್ ಹೇಳ್ತೀಯ ನೋಡು, ಕತ್ತಿ ಕೊಟ್ಟು ಮತ್ತೇಳು ಮತ್ತೇಳು ಮತ್ತೇನ್ ಹೇಳು.
ಹುಡುಗಿರ ಕಡೆ ಹೋಗ್ಕೊಂಡ್ರೆ
ಮತ್ತೇನ್ ಹೇಳ ಅಂದ್ರೆ?
ಹಾ ಮತ್ತೇನ್ ಹೇಳು, ಮುಂದೆ ಹೇಳು, ಮತ್ತೇನ್ ಹೇಳು, ಹೇಳು, ಕತ್ತಿ ಕೊಡ್ತೀವಿ ಹೇಳು.
ಹಾ
ಯಾವ ನೋಡಿದೆ?
ಯಾವ ನೋಡಿದ್ಯಾ?
ನೋಡಿದ್ದೆ ಅವಾಗ ಬಂದ್ಕ ನೋಡ್ಕೊಂಡು ಮತ್ತೆ ನೀನು ಬಾಳ್ ಮಾತಾಡ.
ಬೊಮ್ಮಳಿಕೆ ಕಿತ್ತು ಬಿಡ್ಬ ನೀ ಒಂದು ರಶ್ ಮಾತಾಡ್ತೀಯ.
ಅದೇ ಮಾಡುವ ಕಣ್ಣು ಬಂಬಳೆ ಒಂದೇ ಜೀವನದಲ್ಲಿ ಮತ್ತೆ ಮತ್ತೇನಿಲ್ಲ.
ಇದೆ ಇದ್ ನೋಡು, ಇದೆ ಈ ನಡ್ತೇವೆ ಇದೆ ಈ ನಮೂನಿ ಕೈ ನೋಡ್ರಿ ಬೆತ್ತ ಕೈ ಒಂದೇ ನಮೂನೆ ಆಗ್ಬಿದ್ದಿ.
ಕೈ ಬೆತ್ತ ಸುಮ್ಮನೆ ಬೆತ್ತಂತ ಇಟ್ಕ ನೀನು.
ಒಳಗೆ ಎಡೆ ಪೆಟ್ಟಿದ್ದೆಲ್ಲ ಪೊಲೀಸ್ ತಕೊಂಡವ್ರು ಯಾರವ?
ಹಾ
ನಿನ್ನ ಕಾಲ್ಕಿನ ಚಪ್ಪಲ್ ದೊಡ್ಡಾಗಿದಲ್ಲ.
ನೀ ಕೈ ಹಿಡಿಬಿಡ. ಆ ಏ ಈ ಚಪ್ಪಲಿನ ಬಗ್ಗೆ ಎಲ್ಲ ಇಲ್ಲಿ ಮಾತಾಡ್ತೆ ಅಲ್ಲ, ನೀನು ಒಣಗ್ ಎಡೆ ಪೆಟ್ಟಿದೆ ನೀವೇ, ನಿಂಗೆ ಯಾರು ಪೊಲೀಸ್ ತಕೊಂಡವ?
ಅಲ್ಲ ಪೊಲೀಸ್ ಆಗ ಬೂಟ್ ಇಲ್ಲ ನಿಂಗೆ.
ಅವ್ನ್ ಮಾತ್ರ ಕರಿ ನೋಡ್ಬರಿ, ಯಾವ ಪೊಲೀಸ್ ತಕೊಂಡವ ಹೇಳಿ? ಪೊಲೀಸ್ ತಕೊಂಡವ ಯಾರು?
ಅಲ್ಲ ಪೊಲೀಸನಿಗೆ ಬೂಟ್ ಎಲ್ಲ ಕಾಲಿಗೆ
ಆಯ್ತು ಅತ್ತೆ ಒಂದು ಬಾಯಿ ಮುಚ್ಚಿದ್ರು ಒಂದು.
ಏ ತಮ್ಮ ತಮ್ಮ ನಾ ಟ್ರೈನಿಂಗ್ ಹೋಗ ಪೊಲೀಸ್ ಆದರು.
ಹಾ ಏನ್ ಟ್ರೈನಿಂಗ್ ಮಾಡ್ದಳು
ಆ ಗಂಡಲಾರದು
ನೀ? ಆರ ಆರಾಮಾರುವೆ ನೀನು, ನೀ ಆರಾಮಾಗ್ವೆ
ಗಂಡೆಲ್ಲಾರದು ಆರಾರು ಹೆಂಗ್ ಬರೀಕಾಗ್ಯಾವ ಜೀವದ ಮಾಂಸನಿಲ್ಲ.
ಕಡೆಗೆ.
ಕಡೆಕಂದ್ರೆ ಕಡೆಕಂದ್ ಕಡೆಗೆ ಬಾಲೆ.
ಅಲ್ಲಿ ಯಾರು ಬಂದಂಗ ಆಗ್ತಿಲ್ಲ, ಯಾರದು?
ಲೋಕವೇ ಹೇಳಿದ ಮಾತಿಗೂ ವೇದದ ಸಾರವೇ ಕೇಳಿತು.
ಬಾಳಬಾರದು, ಕೇಳಬಾರದು, ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು. ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು. ಯಪ್ಪ, ಪ್ರೀತಿನ ಸಾಕಾಗೋಯ್ತು. ಎಲ್ಲ ಪ್ರೀತಿ ಮಾಡ್ತಾವ, ಬಿಟ್ಟು ಬಿಟ್ಟು ಹೋತಾವ. ನನಗೆ ಯಾವ ಮದುವೆನ ಮಾಡ್ಕೊಳ್ಳಲ್ಲ ಅಂತ ಮೂರ್ ಜನಕ್ಕೆ ಲವ್ ಮಾಡೀನಿ, ಆ ಮೂರು ಒಂದೂ ಮಾಡ್ಕೊಳ್ಳಲ್ಲ ಅಂತವ. ಅವು ನೋಡಿದ್ರ ಅಣ್ಣನ್ ಕಟ್ಕೊಂತಾನ, ಇವ್ನು ನೋಡಿದ್ರ ತಮ್ಮನ್ ಕಟ್ಕೊಂತಾನ. ಆ ಪೊಲೀಸ್ ಅಂತೂ ಬ್ಯಾಡ, ಅವನ್ ಲಾಠಿ ಹಿಡ್ಕೊಂಡು ಬಂದ ಅಂದ್ರ ಹೋಗ ಇವನ ಗಡ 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 ಅವನಂತಾನೋ ನಾನಂತಾನ, ನನ್ಗ ಗೊತ್ತಾಗಲ್ಲ. ಏನಾರ ಮಾಡಿ ಇವತ್ತು ಯಾರನ್ನಾದ್ರೂ ಪಟಾಯಿಸ್ಲ.
ಆರಾಮದ್ರಿ ಅಲ್ಲ?
ಆರಾಮಿದೆಯಲ್ಲ?
ಆರಾಮಿವೆಲ್ಲ ಗಾಳಿ ಗಿಳಿ ಏನು ನೋಡಿಲ್ಲ.
ಆರಾಮಿದ್ದೀನಿ.
ಹಾ
ಇಲ್ಲ,
ಇಲ್ಲ ಇದ್ರ ಮೂರ್ ಜನನು
ಹಾ
ಏನೋ ಅವ್ರ ಸಂತಿ ಡ್ಯಾನ್ಸ್ ಮಾಡ್ತೀನಿ ನೀನು?
ರಾಶಿ ನುಲಿ ಬಿಡ.
ನೀ ಯಾವಾಗ ನೋಡಿ? ಇಲ್ಲಪ್ಪ, ನಾನು ಅವ್ರ ಸಂಗತಿ. ಅಯ್ಯೋ ಅಯ್ಯೋ ಅಯ್ಯೋ, ನಿನ್ನ ಪ್ರೀತಿ ಮಾಡು ಅವ್ರ ಸಂಗತಿ ನಾನು ಇಲ್ಲಪ್ಪ.
ನೋಡ
ಏನು ಸೊಂಟ್ರಿ ನಿಮ್ ಸೊಂಟ?
ಮಡಿಕೆ ಕಂಠ.
ನೀ ನೋಡಿ ಏನ
ನೀವು ಮಾಡ್ತಿ ಕೊಂದ.
ಪುಕ್ಸಟ್ಟೆ ಅಂತ ಇಲ್ಲೇ ಉಣ್ತಾನೆ, ಇಲ್ಲೇ ತಿಂತಾನೆ, ಇಲ್ಲೇ ಮನಿಕೊಂತಾನೆ.
ಇಲ್ಲೇ
ಇಲ್ಲ
ಗೊತ್ತಾತಿಲ್ಲ?
ಮಲಗ್ತ್ಯಾ, ಇಲ್ಲೇ ಉಳಿತ್ಯಾ, ಇಲ್ಲೇ ಸೈತ್ಯ,
ಇಲ್ಲ, ನೀನು
ಇಲ್ಲ ಸಾಯೋದು.
ಇಲ್ಲೇ ಹಣ ಕಟ್ತಾರ ಒಂದು.
ಗುಬ್ಬಿ ನೀನು ಗುಬ್ಬಿ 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 ಹೇಳಿ ಹಿಂಡಲ್ ಹಾರ್ ಕೂತಿದ್ಯಾ? ಏನ್ ಕೂತಿದ್ದೆ?
ಅಯ್ಯೋ,
ಎಲ್ಲಿ ಕೂತೀನಿ? ನಿನ್ ತಲೆ ಮೇಲೆ ಕೂತೀನಿ. ಏನ್ ಹಿಂಗ್ ನಡಕಿದ್ರ ನಿನ್ ಜೊತೆ ಹೆಂಗಿರ್ಲಿ ಹೇಳು?
ತಲೆ ಮನ್ ಕುಳಿದ್ ಬೇಡ, ತಲೆ ಮನ್ ಕೂತ್ರಡಿದ ಪಿಟ್ಟಿ ಅಂದ ಹಾಕ್ಬೇಡ,
ನೆಕ್ ನೋಡಿ ಏನೇ ಯಾವತ್ತಾದ್ರ
ನೆಕ್ ನೋಡುದ್ ಬೇಡ, ಮೊಟ್ಟೆ ಹಾಕ್ದ್ರಡಿಲ್ಲ, ಅದ್ ನೆಕ್ ಅಭ್ಯಾಸ ನನಗಿಲ್ಲ.
ನನ್ನ ಪೊಲೀಸ್ ಅಂತ ನಿನಗೆ ಯಾವ ಪೊಲೀಸ್ ಮಾಡ್ದನ ಕರಿ ಒಂಚೂರು ಅವನನ್ನ.
ಭಗವಂತ, ಇವ್ರಿಗೆ ಹನ್ನೆರಡು ಜನ ಹೆಣ್ಮಕ್ಳು ಕೊಡಪ್ಪ.
ಮತ್ತ ಅವ್ರ ಸಂಟಿ ಡ್ಯಾನ್ಸ್ ಮಾಡಿ ಅಂತೆ.
ಏ
ನೀ ನೋಡಿ ಏನ?
ಏ ಏ ಇವನ್ ಕಡೆ ಡ್ಯಾನ್ಸ್ ಮಾಡಿದ್ಯಾ?
ಏ
ಏ, ನಾನು ಯಾವಾಗ ನಿನ್ ಕಡೆ ಡ್ಯಾನ್ಸ್ ಮಾಡಿನ?
ಎಂತ ಡ್ಯಾನ್ಸ್ ಮಾಡಿ ಮತ್ತೆ?
ಕಳ್ಳ ಕಳ್ಳ ನನ್ ಮಕ್ಳವ್ರು,
ಸುಳ್ಳು ಹೇಳಿ ಪ್ರೀತಿನ ಹಾಳು ಮಾಡ್ಬಾರ್ದ ಹೇಳಕತ್ತೀನಿ.
ಅಲ್ಲ, ಇವನ್ ಕಡೆ ಡ್ಯಾನ್ಸ್ ಮಾಡ್ಯಾ?
ಏ ಕಳ್ಳ ನನ್ ಮಕ್ಳವ್ರು, ಅವ್ರಿಗೆ ತಗೊಂಡು ಹೋಗಕ್ಕೆ ನಾ ಬಂದಿದೆ.
ಏ, ಇವ ನೋಡ ಲವ್ ಮಾಡ್ತೀಯ, ಅದಕ್ಕೆ ನಿಂಗೆ ಮೂರ್ ದಿಕ್ಕದ ಅವನಿಗೆ.
ಎರಡೂ ಮಾತಾಡಕತ್ತವ, ಎರಡೂ ಏನೋ ಅರ್ಥನ ಆಗ್ಬಲ್ತು ನನಗೆ.
ಸುಮಾರು ಹಿಂಡ ಹಾರ್ದಾರ ಅವ್ರು ಅಗ್ದಿ.
ಎರಡೂ ಒಂದೇ ಸಲಕ್ ಮಾತಾಡಕತ್ತವ.
ಏ ಹೇಳು, ನನ್ನ ಹತ್ರ ಕೊಡಿಲ್ಲ ನೀನು.
ನಿನ್ನ ಹತ್ರ ಕುಣ್ದೀನಿ ಇಲ್ಲ ಅಂದ್ರೆ ಯಾರು?
ನಮ್ಮ ಹತ್ರ ಕುಣ್ಕೊಂಡದ್ದಲ್ಲ ಅವಾಗ.
ಇವನ ಹತ್ರನೂ ಕುಣದಿಲ್ಲ, ಇವನ ಹತ್ರನೂ ಕುಣದಿಲ್ಲ ನಾನು.
ಕಳ್ಳ ನನ್ ಮಕ್ಳವ್ರು ಸುಮಾರು ಹಿಂಡ ಹಾರ್ದಾರು. ಆಕೆ ನೆಕ್ ಹೋಗಿ ಬಂದಿದೆ ಅವಂಗೆ. ಸುಮಾರು ಹುಡುಗಿರಿ ಮೋಸ ಮಾಡ್ಯಾರ ಅವರು.
ಎಲ್ಲ ನಿನ್ನ ಹತ್ರ ಪ್ರೂಫ್ ಅದ ಏನು?
ಹಾ, ಏನ್ ಪ್ರೂಫ್ ಇತ್ತು?
ಎಲ್ಲಿತ್ತನ ಇಲ್ಲಿ ಬರ್ತೇನ
ಏನ್ ಪ್ರೂಫ್ ಇತ್ತು?
ಎಲ್ಲ ಕೊಡು ಇಲ್ಲಿ ಪ್ರೂಫ್. ಎಲ್ಲ ಹಾಳು ಮಾಡ್ಕೋತೀನಿ ಮತ್ತೆ ನಿನ್ನ.
ಕೊಡ್ತೇನಲ್ಲ.
ಕರೆಕ್ಟ್ ಆಗಿದ್ಯಾ?
ಅವ್ನ್ ಗಡ ಗಡ ನಡೀತಿ
ಅದಾಟ ಮಾತಾಡೋದು ಮುಂದಕ್ಕೆಲ್ಲ ನಾನೇನು ಹೋಗೋಣ ಬಾ. ಮೀಟ್ ಮಾಡೋಣ ಇಲ್ಲ ಡೇಟ್ ಮಾಡೋಣ?
ಮ ಸ್ವಲ್ಪ ಏನ್ ಮಾಡುದ
ಅದಾಯ್ತಾ?
ಹಾ,
ಏ ಮಲ್ದಿನ ಏನ್ ಮಾಡ್ತೀರಾ?
ಏನ್ ಮಾಡುದು? ನಾವ್ ಅಲ್ಲಣ್ಣ,
ಮೀಟು ಬೇಡ, ಡೇಟು ಬೇಡ,
ಹೊಡೆದಾಡ್ ಸಾಯ್ತವು.
ನಾವ್ ಏನ್ ಲವ್ ಮಾಡೋಕ್ ಹೋಗುದಿಲ್ಲ, ನೀವ್ ಇಟ್ಕೊಂಬಿಡಿ.
ನಿಮ್ಮ ನಾಟಕ್ಲೆ
ನನ್ನ ಕೆಲಸ ಮುಗಿಸೋತ್ತ ಮೂರ್ ಜನ ಜಗಳ ಹಚ್ಚಿ.
ನಾವ್ ಲವ್ ಮಾಡೋಕ್ ಹೋಗುದು ಬೇಡ, ಪೊಲೀಸ್ ಬಂದ್ಯಾ?
ಅಲ್ಲ ನೋಡ್ಬೇಕಲ್ಲ, ಇವೇನ್ ಪಗರ್ ದೊಡ್ಡ ಇತ್ತಕಂತೀರ, ಇವನ್ ದೊಡ್ಡ ಪಗರು ಬೇಡ ಗೊತ್ತೆ.
ನವರಂಧ್ರಗಳನ್ನ ಮುಚ್ತೀರಾ?
ಅಲ್ಲಿ ಇಲ್ಲಿ ಮೀನ್ ಮಾರ್ಕೆಟ್ ಎಲ್ಲ ತಿರ್ಗ್ತಿ ಹೊಡಿತೆ ಎಟ್ಟೋ
ಏ ಪೇಪರ್ ಯಾರು?
ಮಲ್ದಿದ್ಯಾ ಬೇಡ ಬಂದ್ರು ಪೇಮೆಂಟ್ ಜಾಸ್ತಿ ಇದ್ ನಂಗೆ.
ಹಾ, ನಾ ಬೇಟಿದ್ರು ಪೇಮೆಂಟ್ ಜಾಸ್ತಿ ಇತ್ತು.
ಏ ಪೇಪರ್
ಪೇಮೆಂಟ್ ಎಷ್ಟು?
ಹಾ ಎಪ್ಪತ್ತೈದು ಸಾವಿರ.
ಪೇಮೆಂಟ್ ಎಷ್ಟು?
ಎಪ್ಪತ್ತೈದು ಸಾವಿರ ತಗೊಂಡ್ರು ಬೇಡುದು ಬಿಡುದಿಲ್ಲ ಅವರು.
ಒಂಥರ ಮುಲ್ಮುಲ ಅಂತ ಐತೆ.
ಅವ್ನ್ ಕಿಸೆಲ್ಲ ಹಾರೋಗ್ಬೋದ?
ಇರೋದೆಯಾ?
ಎಪ್ಪತ್ತೈದು ಸಾವಿರ ಕಿಸೆಲ್ಲ ಅವನೇ ಬಿತ್ಕೊಂಬ ವೇಟಿಗೆ.
ಆ, ಅಲ್ಲ ಅನ್ಕೊಂಡ ಅನ್ಕೊಂಡ ಈ ಕಡೆ ಒಂದಿಷ್ಟು ಈ ಕಡೆ ಒಂದಿಷ್ಟು.
ಆ ಹುಲಿಯ ನೀ ಕುಳ್ಳು ಹುಲಿಯ
ದಂಡ ಕೊತ್ಕ
ಒಂಥರ ಮುಲ್ಮುಲ ಅಂತ ಐತೆ.
ಮುಲು ಮುಲ ಅದ್ರ ಕಡೆ ಬಾ.
ಯಾರಿಗ್ ಮುಲ ಮುಲ ಅನ್ಕತ್ತ ನಿನಗ ಅವನ್ಗ?
ಯಾರಿಗ ಚಿಕ್ಕನಲ್ಲಿ.
ಅವನಿಗೇನೆ ಮುಲ್ಮುಲ್ಲಾಗಿದಂತೆ ನೋಡು.
ಬಾ, ನಾವೇನ್ ಮಾಡುವ?
ಬಾ, ಈ ಬರ್ತೀರಿ ಸ್ಟೇಷನ್ ಬರ್ತೀಯ, ಏನ್ ಮಾಡ್ತೆ?
ನಾವು ನಾ ಇಲ್ಲ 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 ಸರ್, ಇಲ್ಲ ಸರ್, ನಾವು ನೀವು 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 ನೋಡ್ಕೊಳ್ಳಿ, ನಾವು
ಒಳಗ್ ಬರ್ಬೋದಲ್ಲ?
ಹೋಗ್ಲಿ ಬಿಡ, ಎಪ್ಪತ್ತೈದು ಸಾವಿರ ಈ ಕಡೆ ಬಾ ನೀನು. ದುಡ್ಗಿಂತ ಜಾಸ್ತಿ ಏನದು ಪ್ರೀತಿ ಏನ
ಹ್ಞೂ ಎಪ್ಪತ್ತೈದು
ಆ ಹೆಂಗೆ
ಮಾಡಕ್ ಆಗ್ತದ? ದುಡ್ಡು ಬೇಕು ಮೊದಲ.
ಹೆಂಗೆ?
ದುಡ್ಡಿಗೆ ಗೊತ್ತಿಲ್ಲ ನೀನಲ್ಲ, ನೀನು
ಏನ
ಎಪ್ಪತ್ತೈದು ಸಾವಿರ ಅಂದ್ರೆ ಹೆಂಗೆ?
ಕಡೆ ಸಿಕ್ಕ ನೀನು ಮುಖ ಮೆಟ್ಟು ಬಿಡುವ ನಿಂಗೆ.
ನಮ್ಮ ಕೈ ಸಿಕ್ಕುವ ನೀನು.
ಯಾರನ್ನ ಪ್ರೀತಿ ಮಾಡ್ಲಿ, ಕೊನೆಗೆ ಹೊತ್ಕೊಂಡು ಹೋಗೋದು ನಿನ್ನ. ಹೋಗ ನೀನು.
ಹಾ, ಎಪ್ಪತ್ತೈದು ಸಾವಿರ ಅಂದ್ರೆ ಹೆಂಗೆ ಆ ಬದಿಗೆ?
ಆ ಅವ ನಿಲ್ಲು ಆದ್ರ ನೋಡ್ಕ ಕುಣಿಯ ಮೆಟ್ಟಿಕ್ಕು ಅವನಿಗೆ.
ಅಣ್ಣ, ನೀ ಆ ಬದಿ ಇಲ್ಲ, ನಮ್ಗೆ ಯಾವ್ದು ಬೇಡ. ಹಾ,
ಅವ್ ಮೂರ್ ಜಾಸ್ತಿ ಚಿರುಟಿ ಮಸೆಟ್ ಉಳಿತೀನಿ ನೋಡ ಹಂಗಿವ.
ಅಪ್ಪ ಅಪ್ಪ
ಹಂಗ ನೋಡಿಲ್ಲ ತುಳ್ದ ಬಿಡ್ಲೆ?
ಆ
ಅವ್ನ್ ತುಳಿದ್ರ ನೀ ನನಗ್ ಸಿಗತ್, ನೀ ಹೋಗ.
ಮತ್ತು ಸೊಕಾಸ್ ಹೋಗು ಯಾಕಳು ಇದ್ರಲ್ಲಿ ಕಾಮಂಗಿಲ್ಲ ನೀನು.
ನಾ ಬತ್ತೆ ಏ ಮೊಕ್ಕ ನೋಡು ನಿಂದು
ಮಕ್ಕ ನೋಡ್ಕ ಕ್ಯಾಂಪ್ ಮೋಸಡಿ ಆಗ್ಬಿದ್ದೀವಿ.
ಮೊಕ್ಕ ನೋಡು ಕೆಂಪಾಗ್ಬಿದ್ಯಾ,
ಹಾ, ಮಕ್ಕ ನೋಡ್ರೆ ಸುಖ ಇಲ್ಲ.
ಸೈಕಲ್ ಸೀಟ್ ಇದ್ದಂಗಿತ್ತು ಮೊಕ್ಕ ನೋಡ್ರಿ.
ಏ ಯಪ್ಪ, ಏ ಏ ಅಮ್ಮ, ಏ ಡಾರ್ಲಿಂಗು, ಏ ಚಿನ್ನು, ಏ ಬಂಗಾರ,
ಹಾ,
ಕೇಳ್ದ್ಯಾ ಕೇಳ್ದ್ಯಾ ನಿಂದವ್ರು ಹೆಂಗ್ ಹೇಳ್ತಿದ್ದು?
ಹೆಂಗೆ ನೋಡು, ಬೇರೆ ಇಲ್ಲ ಡಾರ್ಲಿಂಗ್ ಅಂತಿ.
ನೀ ಆಪತ್ತೆ ಹೋಗಿ ಮಾತ್ರೆ ಆಪತ್ತೆ ಹೋಗಿ ನೋಡ್ ಬನ್ನಿ.
ನೀ ಆ ಬದಿ ಹೋಗು, ನಾ ಮಾತ್ರ ಮಾತ್ರ
ಏ ನೀ ನಾನು
ತಾವು ಹೆದರ್ತಾವೋ ಬಾ ಈ ಕಡೆ ನೀನು.
ಒಟ್ಟಿಗೆ ಬರುದಿಲ್ಲ ನೀನು.
ಏನಿಲ್ಲ, ನೀ ಬಾ.
ನನ್ನ ಲಾಠಿ ಆಟ ಉಳಿತಿಲ್ಲ ನೀನು, ಮತ್ ಮಾತಾಡ್ತೀಯ.
ಅವಾಗ ಸೊಟ್ಟಿ ಬರಲ್ಲ ಸೊಟ್ಟಿ ಬರಲ್ಲ ಮಾಡ್ತೀಯ, ಮತ್ತೇನು ಬರೋದಿಲ್ಲ ನಿಂಗೆ. ಏ ಏನ್ ಮಾಡುವ ಹೇಳ್ಕೊ ಬಿಡುವ ಇಲ್ಲಿ ಹೊಯ್ಸುವ ಇಲ್ಲಿ ಬಾಲೆಲ್ ತಿರ್ಕೋಗುವ ಏ ಯಾರು ಕಂಬುಳಿತಿಲ್ಲ ಹಂಗ ಕಂಬಿಡುವ
ಬಲ್ಲೆ ಯಾಕಂತ ತಿರ್ಸ್ಕೋ.
ನೋಡಿ ಏನ್ ಜನ್ಮನು ಎಷ್ಟು ಬಯಸ್ಕೋತೇವ ಮರ ನೀನು.
ಬಲ್ಲೆ ಯಾಕೆ ತಪ್ಸ್ಕೊಂಬಕ್ ಆಗುದಿಲ್ಲ ನನ್ನ ಹತ್ರ.
ಏ ನಿಂಗೇನ್ ಜೀಪ್ ತರ್ಬೇಕಾ?
ಇಲ್ಲ
ಬೇಡ ಬೇಡ ಬೇಡ,
ಬೇಡ ಜೀಪ್ ಬೇಡ, ನೀ ಫಸ್ಟ್ ಸೈಕಲ್ ಹೊಡಕಲ್ಲಿ ಕಡೆ ಜೀಪ್ ತಗೊಂಬ ಬಾ, ನಾವು ಬಾ.
ಕಡೆ ದೀಪ್ ತಗೋಣ ಅಣ್ಣ.
ಇವನ್ ಮಾತು ಕೇಳ್ಕೊಂಡೆ
ಊಟಕ್ಕೆ ನಾವು ಬರ್ತೇನೆ, ಆಮೇಲೆ ಸಿಗುವ.
ಡಾರ್ಲಿಂಗು, ಮತ್ತೆ ಸಿಗೋಣ. ಏ ನಿನಗೆ ಯಾರು ಹೇಳಿದ?
ಆಮೇಲೆ ಸಿಗುವ.
ಅವ್ನಿಗೆ ಹೇಳಿದ ಹೋಗ ನೀನು.
ಆಯ್ತಣ್ಣ, ಒಂದು ಅಡಿಕಂಡೆಲ್ಲ ಕೆಡಿಕಂಬ ಹೊಡಿ ಹೊಡ್ತಾ.
ಏನ್ ಹೊಡಿ ಹೊಡ್ತಾ ನೀನು ಅದ ಹೇಳ ಹೋದ್ನಲ್ಲ.
ಏನು ತಾಳ.